Hello everyone, welcome back to ನನ್ನ ಪ್ರಪಂಚ. ಇವತ್ತು ದೇವಸ್ಥಾನಕ್ಕೆ ಹೋಗೋದಿತ್ತು, ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದಿದ್ದೆ ಐದು ಗಂಟೆಗೇ. ಸೊ ಮಕ್ಳಿಗೆ ಬಾಕ್ಸಿಗೆ ನೆನೆ ರಾತ್ರಿಯೇ ಕಡಲೆ ಕಾಬೂಲ್ ಚನ್ನ ನೆನೆ ಹಾಕಿದ್ದೆ. ಸೊ ಬೆಳಗ್ಗೆ ಅದೇ ಮಾಡ್ತಿದ್ದೀನಿ, channa masala ಮತ್ತು ಅದ್ರ ಜೊತೆ ಪೂರಿ ಅಥವಾ ಚಪಾತಿ. ಯೂಶ್ವಲಿ ಚಪಾತಿನೇ ಮಾಡೋದು, ಬಟ್ ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಪೂರಿ ಮಾಡ್ತಾಯಿದ್ದೀನಿ. ಸೊ ಇದು ನಾನು ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಸಿಲ್ ಕೂಗಿಸ್ತೀನಿ. ಕಡಲೆನ ನಾವು ಬೇಯಿಸ್ಬೇಕಿದ್ರೇ ಉಪ್ಪು ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಅದು ಎಲ್ಲ ಸೋಕಾಗಿರುತ್ತೆ ಅದ್ರ ಒಳಗಡೆ. ಸೊ ಉಪ್ಪು ಶುಂಠಿ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನಾನು ಬೇಯಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಅದನ್ನು ಉದ್ದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಎರಡು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಸ್ವಲ್ಪ ತಗೊಳ್ಳಿ, ಯಾಕಂದರೆ ನಾವು ಮತ್ತೆ ರೆಡ್ ಚಿಲ್ಲಿ ಪೌಡರು ಹಾಕ್ತಾಯಿದ್ದೀವಲ್ವ ಅದಕ್ಕೆ. ಆಮೇಲೆ ಟೊಮೆಟೊ ಟೊಮೆಟೊ ನಾನು ಒಂದು ಮೂರು ತೊಗೊಂಡಿದ್ದೀನಿ, ಚೆನ್ನಾಗಿ ಟೇಸ್ಟ್ ಬರಲಿ ಅಂತ. ಸೊ ಇದನ್ನು ಉದ್ದ ಉದ್ದಕ್ಕೆ ಹೆಚ್ಚ್ತಾ ಇದ್ದೀನಿ. ಸೊ ಕಟ್ ಮಾಡಬೇಕಿದ್ರೆ ತುಂಬ ಹುಷಾರಾಗಿ ಕಟ್ ಮಾಡಿ. ನಾನು ಎಷ್ಟೊಂದು ಸಲ ಬೆರಳೇ ಕಟ್ ಮಾಡಿದ್ದೀನಿ. ಕಡಲೆ ಮಸಾಲ ಜೊತೆ ನಾನು ಅವಲಕ್ಕಿನೂ ಮಾಡ್ತಾಯಿದ್ದೀನಿ. ಅಂದರೆ ಒಗ್ಗರಣೆದಲ್ಲ, ನಮ್ಮೂರಲ್ಲಿ ಮಂಗಳೂರಲ್ಲಿ ಮಾಡ್ತಾರೆ ಬೆಲ್ಲ ಖಾರ ಹಾಕಿರೋ ಅವಲಕ್ಕಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡ್ತಾಯಿದ್ದೀನಿ ತಿಂಡಿಗೆ ಅಂತ. ಮಕ್ಕಳು ಅದನ್ನೇ ಸ್ನ್ಯಾಕ್ಸ್ ಅಂತ ತಗೊಂಡೋಗ್ತಾರೆ. ಅದನ್ನು ನಾನು ಮೊಸರು ಹಾಕಿ ಕೊಡ್ತೀನಿ ಅವ್ರಿಗೆ, ತುಂಬಾ ಯಮ್ಮಿ ಆಗಿರ್ತದೆ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ ಈ ಅವಲಕ್ಕಿ. ಸೊ ಅದಕ್ಕೂ ಈರುಳ್ಳಿ ಬೇಕು, ಹಾಗಾಗಿ ಒಟ್ಟಿಗೆ ಹೆಚ್ಚಿಡ್ತೀನಿ, ಅದಕ್ಕೂ ಉದ್ದ ಉದ್ದಕ್ಕೆ ಹೆಚ್ಚಿಡ್ತಾ ಇದ್ದೀನಿ.
ಕೆಲಸ ಸ್ವಲ್ಪ ಬೇಗ ಬೇಗ ಆಗಲಿ ಅಂತ ಟೀ ಡಿಕಾಕ್ಷನು ಮಾಡಿರ್ತೀನಿ. ಇದಕ್ಕೆ ಹಾಲೆಲ್ಲ ಆಮೇಲೆ ಸೇರಿಸೋದು, ಅದಕ್ಕೆ ಮೊದಲೆಲ್ಲ ರೆಡಿ ಮಾಡಿರ್ತೀನಿ. ಡಿಕಾಕ್ಷನ್ ಮಾಡಿ ಹಾಲು ಬಿಸಿ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ. ಆಮೇಲೆ ನಾವು ತಿಂಡಿ ತಿನ್ನಬೇಕಿದ್ರೆ ಹಾಲು ಹಾಕಿ ಕುದಿಸಿದ್ರಾಯ್ತು ಮತ್ತೆ ಸ್ವಲ್ಪ. ಸೊ ಇದು ಪ್ಯಾನ್ ಇಟ್ಟೆ ಇವಾಗ. ಆ ಕಡೆ ಸ್ಟೌವಲ್ಲಿ ನಾನು ಚನಾ ಮಸಾಲಾಗೆ ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿರೋದೆಲ್ಲ ಹಾಕಿದ್ದೀನಿ. ಮತ್ತು ಈ ಕಡೆ ಪ್ಯಾನಲ್ಲಿ ನಾನು ಅವಲಕ್ಕಿಗೆ ಅಂತ ಎಣ್ಣೆ ಹಾಕಿದ್ದೀನಿ. ಸೊ ಚನಾ ಮಸಾಲಾಗೆ ಇವಾಗ ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಅದು ಚೆನ್ನಾಗಿ ಸಾಫ್ಟ್ ಆಗಬೇಕು. ಟೈಮ್ ಇದೆ ಅಲ್ವಾ ಅಂತ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಥ್ರೂ ಔಟ್ ನಾವು ಸಿಮ್ಮಲ್ಲೇ ಇಡಬೇಕು ಗ್ಯಾಸ್. ತೀರಾ ಸ್ಲೋನೂ ಇಡಬಾರ್ದು ಮತ್ತು ಹೈ ಫ್ಲೇಮಲ್ಲೂ ಇಡಬಾರ್ದು. ಅವಲಕ್ಕಿಗೆ ಸಾಸಿವೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಚಟಪಟ ಚಟಪಟ ಅಂತ ಆಗಬೇಕು. ಸಾಸಿವೆ ಸಿಡಿದಾದ ನಂತರ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕಿ ಉದ್ದಕ್ಕೆ ಹೆಚ್ಚಿಟ್ಟಿರೋದು. ಇವಾಗ ಗ್ಯಾಸ್ ಫುಲ್ ಸ್ಲೋ ಮಾಡಿ, ಇನ್ನು ಇದು ತುಂಬ ಲೋ ಫ್ಲೇಮಲ್ಲಿ ಫ್ರೈ ಆಗಬೇಕು. ಫ್ರೈ ಹೇಗೆ ಅಂದರೆ ಅದೊಂಥರ ಡಾರ್ಕ್ ಬ್ರೌನಿಷ್ ಕಲರ್ ಬರಬೇಕು. ಸೊ ಹಾಗಾಗಿ ಬೇಕಿದ್ದರೆ ಫ್ರೈ ಆಗಬೇಕಿದ್ರೆ ಉಪ್ಪು ಹಾಕ್ಬೋದು ನೀವು, ಆಪ್ಷನಲ್, ಇಲ್ಲ ಆಮೇಲೂ ಹಾಕ್ಬೋದು. ಸೊ ತೀರಾ ಸಾಫ್ಟ್ ಆಗಬೇಕದು, ತೀರಾ ಸಾಫ್ಟು ಒಂಥರ ಕ್ರಿಸ್ಪಿ ಟೈಪ್ ಆಗಬೇಕು. ಸೊ ಈ ಕಡೆ ನಾನು ಚನಾ ಮಸಾಲೆಗೆ ಉಳಿದಿರೋ ಮಸಾಲಾಸ್ ಎಲ್ಲ ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಮತ್ತು ಅದಕ್ಕೆ ನಾನು ಚನಾ ಮಸಾಲ ಬೇರೆ ಯೂಸ್ ಮಾಡಿದ್ದೀನಿ, ರೆಡಿಮೇಡ್ ಒನ್ ಆಫ್ ಕೋರ್ಸ್. ನನಗೆ ಚನಾ ಮಸಾಲ ಮಾಡೋದು ಅಂದರೆ ಪೌಡರ್ ಮಾಡೋದು ಗೊತ್ತಿಲ್ಲ, ಸೊ ಹಾಗೆ ಅಂಗಡಿದೇ ಯೂಸ್ ಮಾಡ್ತಾಯಿದ್ದೀನಿ ನಾನು. ಈ ಮಸಾಲ ಎಲ್ಲ ನೀಟಾಗಿ ಫ್ರೈ ಆಗಬೇಕು ಮತ್ತು ಈರುಳ್ಳಿ ಟೊಮೆಟೊ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗಬೇಕು ಅದು. ಇದನ್ನು ಹಾಗೆ ಕೈ ಆಡಿಸ್ತಾ ಇರಬೇಕು ನೀವು. ಅವಲಕ್ಕಿಗೆ ಈರುಳ್ಳಿ ಮಾಡ್ತಾಯಿದ್ದೀವಲ್ಲ, ಮಸಾಲ ಮಾಡಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಒಂಥರ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಟ್ರೈ ಮಾಡಿಬಿಟ್ಟು ನೋಡಿ. ಎಲ್ಲ ಆದ ನಂತರ ಫೈನ್ ಹಾಕೋದಿದೆ, ಬಟ್ ನೀವು ಮಸಾಲ ಜೊತೆಯೇ ಹಾಕ್ಬಿಟ್ಟು ನೋಡಿ, ಏನೋ ಒಂಥರ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ಅದು. ಸೊ ನನಗೆ ಟೇಸ್ಟ್ ತುಂಬ ಇಷ್ಟ, ಹಾಗಾಗಿ ನಾನು ಮಸಾಲ ಜೊತೆಯೇ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಫ್ರೈ ಆಗಲಿ ಅಂತ. ಅದೂ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ. ನೀವು ಮಸಾಲೆಗೆ ಕಡಲೆ ಬೇಯಿಸಿರೋ ನೀರೇ ಹಾಕ್ಬೋದು. ಅದು ಆ್ಯಕ್ಚುಲಿ ಇನ್ನೂ ಕುಕ್ಕರ್ ವಿಸಿಲ್ ಹೋಗಲಿಲ್ಲ ಅಂತ ನಾನು ನಾರ್ಮಲ್ ವಾಟರೇ ಆ್ಯಡ್ ಮಾಡಿದೆ, ಇಲ್ಲಾಂದರೆ ನಾನು ಯೂಶ್ವಲಿ ಕಡಲೆ ಬೇಯಿಸಿರೋ ನೀರನ್ನೇ ಹಾಕ್ತೀನಿ. ಅವಲಕ್ಕಿಗೆ ನಾನು ಮನೆಯಲ್ಲೇ ಹುಡಿ ಮಾಡಿರೋ ಕೊತ್ತಂಬರಿ ಪೌಡ್ರ್ ಹಾಕ್ತಾಯಿದ್ದೀನಿ, ಒನ್ ಸ್ಪೂನ್. ಆಮೇಲೆ ಜೀರಿಗೆ ಪೌಡರ್ ಒಂದು ಹಾಫ್ ಸ್ಪೂನ್. ಇದೂ ಅಷ್ಟೇ ಮನೆಯಲ್ಲೇ ಮಾಡೋದು. ಯೂಶ್ವಲಿ ಪೌಡರ್ ಕೊತ್ತಂಬರಿ ಜೀರಿಗೆ ಎಲ್ಲ ಮನೆಯಲ್ಲೇ ಮಾಡಿಟ್ಟಿರ್ತೇನೆ. ಸೊ ಇದನ್ನು ಹಾಕಿನೂ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇನ್ನೂ ಅದು ಆಗಲಿಲ್ಲ. ಇದ್ರ ಜೊತೆಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು ಹಾಕ್ತಾಯಿದ್ದೀನಿ. ಖಾರ ಇರಬೇಕು, ಸ್ವೀಟ್ ಇರಬೇಕು, ಎಲ್ಲ ಚೆನ್ನಾಗಾಗುತ್ತೆ ಇದು. ಇದ್ರ ಜೊತೆ ನಮ್ಮೂರಲ್ಲಿ ಸಜ್ಜಿಗೆ ತಿಂತೀವಿ, ಅಂದರೆ ಉಪ್ಮಾ, ಮತ್ತು ಕಡಲೆ ತಿಂತೀವಿ, ಮತ್ತು ಹೆಸರು ಕಾಳು ತಿಂತೀವಿ ಅದ್ರ ಜೊತೆ, ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಚೆನ್ನಾಗಿ ತಗೊಂಡು ಮಿಕ್ಸಿ ಮಾಡಿಟ್ಟಿದ್ದೀನಿ, ಯಾಕೆಂದರೆ ಸ್ವಲ್ಪ ಗ್ರೇವಿ ತಿಕ್ಕಾಗಲಿ ಅಂತ, ಇಲ್ಲಾಂದರೆ ಒಂಥರ ನೀರು ನೀರಾಗತ್ತೆ. ಇದು ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ತಗೊಂಡೆ, ಒಂದು ಟೂ ಸ್ಪೂನ್ಸ್ ತೊಗೊಂಡು ಬ್ಲೆಂಡ್ ಮಾಡಿದರೆ ಸಾಕು, ಮಿಕ್ಸಿ ಮಾಡಿದ್ರೆ ಸಾಕು ಅದನ್ನು. ಸೊ ಇದು ಚೆನ್ನಾಗಿ ಮಿಕ್ಸಿ ಆಗಿರೋ ಕಡಲೆನ ಅದಕ್ಕೆ ಮಸಾಲಾಗೆ ಹಾಕಿ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟೇ ಕಡಲೆ ತಗೊಂಡಿದ್ದೀನಿ, ಮಕ್ಳಿಗೆ ಟಿಫಿನ್ಗೆ ಮತ್ತು ನಮಗೆ ಮಧ್ಯಾಹ್ನಕ್ಕೆ ಅಂತೇಳಿ. ಉಳಿದಿದ್ದನ್ನು ನಾನು ಸಂಜೆ ಚಾಟ್ ಮಾಡೋದಕ್ಕೆ ಯೂಸ್ ಮಾಡ್ತೇನೆ, ಏಕೆಂದರೆ ಮಕ್ಳಿಗೆ ತುಂಬ ಇಷ್ಟ ಇದೆ ಚೆನ್ನಾಗಿ ಚಾಟ್ ಎಲ್ಲ. ಸೊ ಹಾಗಾಗಿ ಇದನ್ನು ಎಷ್ಟು ಬೇಕೋ ಅಷ್ಟು ಹಾಕಿ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ ಎಲ್ಲ ಇಂಗ್ರೀಡಿಯೆಂಟ್ಸ್. ಸೊ ಇಲ್ಲಿ ನೋಡಿ, ಈರುಳ್ಳಿ ಫುಲ್ ಫ್ರೈ ಆಗಿದೆ. ಇದು ಸ್ವಲ್ಪ ಕಪ್ಪು ಕಾಣ್ತಿದೆ, ಬಟ್ ಅಷ್ಟೇನು ಸೀದೋಗಿಲ್ಲ ಇದು. ಇದಕ್ಕೆ ಬೆಲ್ಲದ ಪೌಡರ್ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ತುಂಬ ಕಾಯಿ ತುರಿ ಹಾಕಬೇಕು. ಎಷ್ಟು ಕಾಯಿ ತುರಿ ಹಾಕಿ, ಎಷ್ಟಂದರೆ ಜಾಸ್ತಿ ಅಲ್ವಾ, ಅಟ್ಲೀಸ್ಟ್ ಒಂದು ಅರ್ಧ ಗಡಿಯಷ್ಟು ಹಾಕಿದ್ದೀನಿ ನಾನು. ಕಾಯಿ ತುರಿ ಹಾಕಿದಷ್ಟು ಟೇಸ್ಟ್ ಆಗಿರುತ್ತೆ. ಮತ್ತು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿ, ನೀಟಾಗಿ ಕೈ ತೊಳ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಲ್ಲ, ಉಪ್ಪು, ಖಾರ ಹಾಕಿರೋ ಕೊತ್ತಂಬರಿ, ಜೀರಿಗೆ ಎಲ್ಲ ಮಿಕ್ಸ್ ಆಗಬೇಕು. ಇದಕ್ಕೆ ಪೇಪರ್ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ನನ್ನ channa masalaನೂ ರೆಡಿ ಆಗ್ತಾ ಇದೆ. ಸೊ ಇದು ಅವಲಕ್ಕಿ ನೀಟಾಗಿ ಮಿಕ್ಸ್ ಎಲ್ಲ ಮಾಡಿದ ನಂತರ ಪೂರಿ ಮಾಡ್ತಾಯಿದ್ದೀನಿ ನಾನು. ಸೊ ಇದು ಆಲ್ಮೋಸ್ಟ್ ಆಗೋಯಿತು channa masala. ಸ್ಟವ್ ಆಫ್ ಮಾಡಿದೆ. ಇನ್ನು ನೆಕ್ಸ್ಟ್ ನಾವು ಪೂರಿ ಮಾಡೋಣ. ಸೊ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟೇ ನಾನು ಪೂರಿದು ಮಾಡ್ತಾಯಿದ್ದೀನಿ. ಮಿಕ್ಕಿದ್ದನ್ನು ನಾವು ಮಧ್ಯಾಹ್ನ ಲಂಚಿಗೆ ತಿಂತೀವಿ. ಚಪಾತಿ ಆವಾಗಲೇ ಬಿಸಿ ಬಿಸಿ ಮಾಡಿ. ಬಿಸಿ ಬಿಸಿ ಪೂರಿ ರೆಡಿ ಆಯಿತು. ಸೊ ನನ್ನ ಮಗ ಬೆಳಗ್ಗೆ ಎದ್ದು ರೆಡಿಯಾಗಿಬಿಟ್ಟು ದೇವ್ರ ಕೈ ಮುಗಿತಾ ಇದ್ದಾನೆ. ಸೊ ಅವ್ರ lunch box ready, short break ready, breakfast ready ಆಗಿದೆ.
ಮಕ್ಕಳಿಬ್ಬರು ಸ್ಕೂಲ್ಗೆ ಹೋದ ನಂತರ ನಾವಿಬ್ಬರು ತರಕಾರಿ ತಗೊಳ್ಳೋಣ ಅಂತ ಬಂದಿದ್ವಿ. ಯೂಶ್ವಲಿ ನಾವು ಇಲ್ಲೇ ತರಕಾರಿ ತಗೊಳ್ಳೋದು. ಯಾಕೋ ಏನೋ ಗೊತ್ತಿಲ್ಲ, ಇಲ್ಲಿ ತರಕಾರಿ ನಮಗೆ ತುಂಬ ಇಷ್ಟ. ಏನೋ ಒಂಥರ ಫ್ರೆಶ್ ಆಗಿರುತ್ತೆ. ಸೊ ನಾವು ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿ ತೊಗೊಂಡು ಹೋಗ್ತಾ ಇದ್ದೀವಿ. So that's it guys for today. ನಮ್ಮ ವಿಡಿಯೋ ನೋಡಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್ ಮತ್ತು ಲೈಕ್ ಮಾಡಿ. So until then, see you all in my next vlog. Tata, bye. Stay healthy, stay safe.